ಎಲ್ರಿಗೂ ನಮಸ್ಕಾರ. ಪ್ರಪಂಚದಲ್ಲಿ ಭಾರತ ದೇಶ ದಾನಕ್ಕೆ, ಧರ್ಮಕ್ಕೆ ಹಾಗೂ ನಮ್ಮ ಸಂಸ್ಕೃತಿಗೆ ತನ್ನದೇ ಆಗಿರ್ತಕ್ಕಂಥ ಹೆಸರುವಾಸಿಯನ್ನು ಮಾಡಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ದಾನದ ವಿಚಾರವಾಗಿ ಅಕ್ಷರ ದಾಸೋಹ, ಅನ್ನ ದಾಸೋಹ ಅಂತಕ್ಕಂಥ ದಾನಗಳನ್ನು ಕೂಡ ನಾವೆಲ್ಲರೂ ಕೂಡ ನೋಡಿದೀವಿ, ಮಾಡಿರ್ತಕ್ಕಂಥ ದಿನಗಳನ್ನು ಕೂಡ ನಾವು ಮೆಲುಕು ಹಾಕ್ತಾ ಇದೀವಿ. ಬಹಳಷ್ಟು ಅಹಿತಕರ ಘಟನೆಗಳು ನಡೆದಾಗ ತಮ್ಮ ಅಂಗಾಂಗಗಳನ್ನ ದಾನ ಮಾಡಿರ್ತಕ್ಕಂಥ ವಿಚಾರಗಳನ್ನು ಕೂಡ ನೋಡಿದೀವಿ. ನಮ್ಮದೇ ಆಗಿರ್ತಕ್ಕಂಥ ಒಂದು ಸ್ನೇಹಿತರ ಸರ್ಕಲ್ ಅಲ್ಲೂ ಕೂಡ ಕೇಳಿದೀವಿ, ಮಾಧ್ಯಮದ ಮುಖಾಂತರ ಕೂಡ ತಿಳ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಜೀವಂತವಾಗಿದ್ದಾಗ ಬಹಳ ಒಂದು ಶ್ರೇಷ್ಠವಾದ ದಾನ ಅಂತ ಹೇಳಿದ್ರೆ ರಕ್ತದಾನ ಕೂಡ. ನಾನು ಇಲ್ಲಿ ತನಕ ಎಪ್ಪತ್ತ ನಾಲ್ಕು ಬಾರಿ ರಕ್ತದಾನ ಮಾಡ್ತಕ್ಕಂಥ ಅವಕಾಶ ಆ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥದ್ದು. ಸದಾ ಆ ಭಗವಂತನಿಗೆ ಕೃತಜ್ಞತೆಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಇದೊಂದು ಒಂದು ಸುವರ್ಣವಾದ ಅವಕಾಶವನ್ನು ಇರತಕ್ಕಂಥದ್ದು. ಬಹಳಷ್ಟು ಜನಕ್ಕೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಇದಂಥವರೆಲ್ಲರೂ ಕೂಡ ರಕ್ತದಾನ ಮಾಡಬೇಕು ಅಂತ ಆಸೆ ಇರ್ತದೆ. ಆದರೆ ಈ ಸಣ್ಣ ಪುಟ್ಟ ಕಾಯಿಲೆಗಳಿಂದ ಮಾಡೋದಕ್ಕೆ ಆಗೋದಿಲ್ಲ. ಈ ಬಿ ಪಿ ಶುಗರ್ ಅಂತಕ್ಕಂಥದ್ದು ಕಾಯಿಲೆ ಅಂತ ತಿಳ್ಕೊಬೇಡಿ, ಅದು ನಮ್ಮ ದೈನಂದಿನ ಚಟುವಟಿಕೆಗಳಿಂದನೂ ಕೂಡ ಬಹಳಷ್ಟು ಜನಕ್ಕೆ ಬಂದಿರತಕ್ಕಂಥದ್ದು, ಬಹಳಷ್ಟು ಜನನು ಕೂಡ ಸರಿಪಡಿಸ್ಕೊಂಡು ಹೋಗಿರ್ತಕ್ಕಂಥದ್ದು. ಈ ಜೊತೆ ಜೊತೆಯಾಗಿ ಏನು ಎಪ್ಪತ್ತ ನಾಲ್ಕು ಬಾರಿ ರಕ್ತವನ್ನು ಕೊಟ್ಟಿದ ಮೇಲೆ ಎಪ್ಪತ್ತೈದನೇ ಬಾರಿ ನಮ್ಮ ಎಲ್ಲ ಎಪ್ಪತ್ತೈದು ಸ್ನೇಹಿತರೊಂದಿಗೆ ಕೊಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಕೂಡ ಮಾಡಿಕೊಂಡಿದ್ದೀವಿ. ಈ ವಿಚಾರವಾಗಿ ಮೂವತ್ತೊಂದನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಶಿವಮೊಗ್ಗ ನಗರದ ಬಿ ಎಚ್ ರಸ್ತೆಯಲ್ಲಿರುವ ಕರ್ನಾಟಕ ಸಂಘದಲ್ಲಿ ನಮ್ಮೆಲ್ಲ ಎಪ್ಪತ್ತೈದು ಸ್ನೇಹಿತರೊಂದಿಗೆ ಎಪ್ಪತ್ತೈದನೆಯ ಬಾರಿಯ ರಕ್ತದಾನವನ್ನು ಮಾಡ್ತಿದ್ದೀವಿ.